ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಫಾಲ್ಗುಣ ಮಾಸ ಶುಕ್ಲ ಪಕ್ಷದ ಪೌರ್ಣಿಮೆ ಎಂದು ನಾವು ಹೋಲಿಕಾ ವ್ರತವನ್ನು ಮಾಡ್ತೇವೆ. ಇದು ತುಂಬ ಪ್ರಸಿದ್ಧವಾದಂತಹ ವ್ರತ. ಈ ಹೋಲಿಕಾ ವ್ರತವನ್ನು ನಾವು ಯಾಕೆ ಮಾಡೋದು ಮತ್ತು ಅದನ್ನು ಸುಡೋದು ಯಾಕೆ ಮತ್ತು ಬಾಯಿಗೆ ಬಂದಂತೆ ಕೆಟ್ಟ ಮಾತುಗಳನ್ನು ಆಡಿ ಯಾಕೆ ಈ ರೀತಿಯೆಲ್ಲ ಮಾಡ್ತಾರೆ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಹೋಲಿಕಾ ಅಂತಕ್ಕಂಥವಳು ಒಬ್ಬ ಸ್ತ್ರೀ, ದೇವೇಂದ್ರನ ಕ್ರೋಧಾಗ್ನಿಯಿಂದ ಜನಿಸಿರ್ತಕ್ಕಂಥವಳು. ಹಿಂದೆ ದುಂದುಬಿ ಅಂತ ಹೇಳಿ ಒಬ್ಬ ರಾಜ, ಅವನು ದೈತ್ಯ ಕುಲೋತ್ಪನ್ನನಾಗಿರ್ತಾನೆ. ಅವನು ಯಜ್ಞಯಾಗಾದಿಗಳನ್ನು ಮಾಡುವಾಗ ತಾನೆಲ್ಲ ದೈತ್ಯರಿಗೆ ಹವಿಸನ್ನು ಕೊಟ್ಟು ದೇವತೆಗಳಿಗೆ ಹವಿಸನ್ನು ಕೊಡ್ತಿರ್ಲಿಲ್ಲ. ಇದರಿಂದ ಕುಪಿತರಾದ ಕುಪಿತರಾದಂತಹ ದೇವತೆಗಳು ದೇವೇಂದ್ರನ ಬಳಿ ಬಂದು ಭಿನ್ನವಿಸ್ಕೊಳ್ತಾರೆ. ಆಗ ದೇವೇಂದ್ರ ತನ್ನ ಕ್ರೋಧಾಗ್ನಿಯಿಂದ ಒಂದು ಸ್ತ್ರೀಯನ್ನು ಸೃಷ್ಟಿ ಮಾಡ್ತಾನೆ. ಆ ಸ್ತ್ರೀ ಹುಟ್ಟಿದೊಡನೆ ಹೇಳ್ತಾಳೆ, ನನಗೆ ಹಸುವಾಗ್ತಾ ಇದೆ, ಏನಾದರೂ ಕೊಡಿ ಅಂತ ಹೇಳಿ ಜಗತ್ತನ್ನೆಲ್ಲ ವ್ಯಾಪಿಸಿಕೊಳ್ತಾಳೆ. ನೋಡೋದಕ್ಕೆ ತುಂಬ ವಿಚಿತ್ರವಾಗಿರ್ತಾಳೆ. ತಲೆ ಮೇಲಿನ ಕೂದಲೆಲ್ಲ ನಿಮಿರಿ ನಿಂತಿರುತ್ತೆ, ಉಗುರುಗಳು ದೀರ್ಘವಾಗಿರುತ್ತೆ, ಮೂಗುಗಳು ದೀರ್ಘವಾಗಿರುತ್ತೆ, ದಿಗಂಬರಳಾಗಿರ್ತಾಳೆ ಮತ್ತು ಪಿಂಗಾಕ್ಷಿಯಾಗಿರ್ತಾಳೆ. ಹಲ್ಲುಗಳೆಲ್ಲ ವಜ್ರದಂತೆ ಇರುತ್ತೆ, ನಾಲಿಗೆ ಖಡ್ಗ ಇದ್ದಂಗಿರುತ್ತೆ. ರೂಪ ಭಯಂಕರವಾದಂತಹ ರೂಪದಿಂದ ಈ ಸ್ತ್ರೀ ನನಗೆ ತಿನ್ನಲು ಏನಾದರೂ ಕೊಡಿ ಅಂತ ಹೇಳಿ ಮತ್ತು ನಾನು ಏನು ಮಾಡಬೇಕು ಅದನ್ನು ಆಜ್ಞಾಪನೆ ಮಾಡಿ, ನಾನು ಅದನ್ನು ಮಾಡ್ತೀನಿ ಅಂತ ಹೇಳಿ ಕೂಗ್ತಿರ್ತಾಳೆ. ಆಗ ಅವಳನ್ನ ಮಾತನ್ನು ಕೇಳಿ ಈ ದೇವೇಂದ್ರ ಹೇಳ್ತಾನೆ, ನೀನು ನನ್ನ ಆಜ್ಞಾನುಸಾರ ಈಗ ಶೀಘ್ರದಲ್ಲಿ ಭೂಲೋಕಕ್ಕೆ ಹೋಗು, ಅಲ್ಲಿ ದುಂದುಬಿ ಮಾಡ್ತಿರ್ತಕ್ಕಂಥ ಈ ಯಜ್ಞವನ್ನು ನಾಶ ಮಾಡು, ಅಲ್ಲಿರ್ತಕ್ಕಂಥ ಋತ್ವಿಜರನ್ನೆಲ್ಲ ಸಂಹಾರ ಮಾಡು ಅಂತ ಹೇಳಿ ಹೇಳ್ತಾನೆ. ಆಗ ಅವಳು ಭೂಲೋಕಕ್ಕೆ ಬಂದು ಭೂಲೋಕಕ್ಕೆ ಬಂದು ಇಂದ್ರ ಏನು ಹೇಳಿರ್ತಾನಲ್ವ ಅದೇ ರೀತಿ ಮಾಡ್ತಾಳೆ. ಆ ಯಜ್ಞಾಹುತಿಗಳನ್ನೆಲ್ಲ ಭಕ್ಷಣೆ ಮಾಡ್ತಾಳೆ. ಅದರಿಂದ ಅವಳಿಗೆ ಹುತಾಶಿನಿ ಅಂತ ಹೇಳಿ ಕರೀತಾರೆ. ಅದಕ್ಕೆ ಇರು ಈ ವ್ರತಕ್ಕೆ ಹುತಾಶಿನಿ ಅಂತ ಕೂಡ ವ್ರತ ಅಂತ ಕೂಡ ಕರೀತಾರೆ. ಎಲ್ಲ ಋತ್ವಿಜರನ್ನು ಸಂಹಾರ ಮಾಡ್ತಾಳೆ, ಯಜ್ಞಪಾತ್ರೆಗಳನ್ನು ಅಪಹಾರ ಮಾಡ್ತಾಳೆ ಮತ್ತು ಶುಕ್ರಾಚಾರ್ಯರನ್ನು ಹಿಡಿದು ಎಳ್ಕೊಳ್ತಾಳೆ ಬಲಾತ್ಕಾರದಿಂದ. ಆಗ ಅವರು ಹೇಗಾದರೂ ಮಾಡಿ ಅವಳ ದೇಹದಿಂದ ಈಚೆ ಬಂದು ಅವಳಿಗೆ ಮರುಶಾಪವನ್ನು ಕೊಡ್ತಾಳೆ ಕೊಡ್ತಾರೆ, ನಿನ್ನ ದೇಹವೆಲ್ಲ ಭಗಮಯವಾಗಲಿ ಅಂತ ಹೇಳಿ. ಆ ಆಗಿನಿಂದ ಅವಳು ಭಗಮಾಲಿನಿ ಅಂತ ಹೇಳಿ ಖ್ಯಾತಳಾಗ್ತಾಳೆ ಮತ್ತು ದುರ್ಭಗಗಳಿಂದ ಯುಕ್ತಳಾಗು ಅಂತ ಹೇಳಿಬಿಡ್ತಾರೆ, ಶಾಪವನ್ನು ಕೊಡ್ತಾರೆ. ಆಗ ಅವಳು ಸಹಸ್ರ ಭಗಮಾಲಿನಿ ಅಂತ ಹೇಳಿ ಖ್ಯಾತಳಾಗ್ತಾಳೆ. ಆಗ ದೇವೇಂದ್ರ ಹೋಗಿ ಭಗವಂತನ ಹತ್ರ ವಿಜ್ಞಾಪನೆ ಮಾಡಿದಾಗ ಅದೆಲ್ಲ ವಿಷ್ಣು ಯೋನಿಯಾಗಲಿ, ವಿಷ್ಣು ಭಗಗಳಾಗಲಿ ಅಂತ ಹೇಳಿ ವರವನ್ನು ಕೊಡ್ತಾನೆ ಮತ್ತು ನಾನು ಸಂಹಾರ ಮಾಡೋದಿಲ್ಲ ಅಂತಲೂ ವರ ಕೊಡ್ತಾನೆ. ಸಹಸ್ರ ಭಗಮಾಲಿನಿಯಾದಂತಹ ಆ ಸ್ತ್ರೀ ಶುಕ್ರಾಚಾರ್ಯರನ್ನೇ ಹಿಡಿಯೋಕ್ಕೆ ಹೋಗ್ತಾಳೆ ಬೆನ್ನಟ್ಟಿ. ಆಗ ಅವರು ಅದೃಶ್ಯರಾಗ್ತಾರೆ. ಆನಂತರ ಅವಳು ಎಲ್ಲ ಪಟ್ಟಣಗಳಲ್ಲಿ ಸಂಚಾರ ಮಾಡ್ತಾಳೆ. ಕಣ್ಣಿಗೆ ಬಿದ್ದಂತಹ ಬ್ರಾಹ್ಮಣರನ್ನು, ನರಶ್ರೇಷ್ಠರನ್ನೆಲ್ಲ ತನ್ನ ಭಗದೊಳಗೆ ಸೇರಿಸ್ಕೊಳ್ತಿರ್ತಾಳೆ.
ಈ ರೀತಿ ಎಲ್ಲ ದ್ವಿಜಶ್ರೇಷ್ಠರು, ರಾಜರು, ಇತರ ಶ್ರೇಷ್ಠ ಜನರು ಎಲ್ಲರೂ ಈ ರೀತಿ ಆ ಸ್ತ್ರೀಯ ಭಗವನ್ನ ಸೇರ್ಕೊಳ್ತಿರುವಾಗ ಎಲ್ಲ ಕಡೆ ಹಾಹಾಕಾರ ಉಂಟಾಗತ್ತೆ. ಶಂಖವನ್ನು ಊದೋದಿಲ್ಲ, ಅವರು ತಮ್ಮ ಕೈಯಿಂದನೇ ಅವ್ರ ಬಾಯಿಗಳಿಗೆ ಹೊಡ್ಕೊಳ್ತಿರ್ತಾರೆ, ಬಾಯಿಯನ್ನು ಹೊಡ್ಕೊಳ್ತಾ ಶಂಖಧ್ವನಿಯನ್ನು ಮಾಡ್ತಿರ್ತಾರೆ. ಎಲ್ಲ ಜನರು ದುಗ್ ದಿಕ್ಕೆಟ್ಟು ಓಡಾ ಓಡೋಗ್ಬಿಡ್ತಾರೆ. ಭಗ ಭಗಾಂಕಿರ್ತಾಳಾದಂತಹ ಸ್ತ್ರೀ ಅವರನ್ನು ಹಿಡಿಯಲು ಬೆನ್ನಟ್ಟಿ ಹೋಗ್ತಾಳೆ. ಆಗ ಹೋಲಿಕೆಯ ಭಯದಿಂದ ಪೀಡಿತರಾಗಿ ಮುನಿಗಳು ಮತ್ತು ಬೇರೆ ರಕ್ಷಕರನ್ನು ಕಾಣದೆ ಹಿಮ ಹಿಮವತ್ ಪರ್ವತಕ್ಕೆ ಹೋಗಿ ಸೇರ್ಕೊಳ್ತಾರೆ. ಮತ್ತು ಅವರು ಅಲ್ಲಿ ವಿಷ್ಣುವನ್ನ ಕುರಿತು ತಪಸ್ಸನ್ನು ಮಾಡ್ತಾರೆ, ಉಗ್ರ ತಪಸ್ಸನ್ನು ಮಾಡ್ತಾರೆ. ಆಗ ಭಗವಂತ ಬರ್ತಾನೆ, ಬಂದು ಹೇಳ್ತಾನೆ, ನನಗೆ ಗೊತ್ತಿದೆ ಅವಳು ಏನೇನು ಮಾಡ್ತಾಳೆ, ಹೋಲಿಕೆ ಮಾಡ್ತಿರ್ತಕ್ಕಂಥ ದುಷ್ಟ ಕಾರ್ಯಗಳೆಲ್ಲ ನನಗೆ ಗೊತ್ತಿದೆ. ಇಂದ್ರನ ಕೋಪದಿಂದ ಹುಟ್ಟಿರ್ತಕ್ಕಂಥ ಅವಳಿಗೆ ಬ್ರಹ್ಮ ಕೂಡ ನೀನು ಅವಧ್ಯಳಾಗಿರು ಮತ್ತು ನೀನು ಮನಬಂದಂತೆ ಮಾಡುವಂಥ ವರವನ್ನು ಕೊಟ್ಟಿದ್ದಾನೆ. ಅದಲ್ಲದೆ ಶುಕ್ರಾಚಾರ್ಯರು ದುರ್ಭಗ ದುರ್ಭಗಳಾಗಿ ದುರ್ಭಗಗಳು ಆಗಲಿ ಅಂತ ಶಾಪ ಕೊಟ್ಟಾಗ ನಾನು ವಿಷ್ಣು ಭಗಗಳು ಆಗಲಿ ಅಂತ ಹೇಳಿ ವರವನ್ನು ಕೊಟ್ಟಿದ್ದೇನೆ. ಮತ್ತು ಶಿವನ ವರದಿಂದ ನಿನಗೆ ಮುಕ್ತಿಯಾಗಿ ಮುಂದೆ ಇಂದ್ರಲೋಕದಲ್ಲಿ ಪ್ರಸಿದ್ಧಳಾಗಿ ಖ್ಯಾತಳಾಗಿರು ಅಂತ ಹೇಳಿ ನಾನು ವರವನ್ನು ಕೊಟ್ಟಿರೋದ್ರಿಂದ ನಾನು ಅವಳನ್ನು ಸಂಹಾರ ಮಾಡಿಸೋಕ್ಕೆ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಯಾವಾಗ ದುಷ್ಟ ದಾನವರ ದರ್ಪವನ್ನು ಹರಣ ಮಾಡ್ತಕ್ಕಂಥ ಶಿವ ಪ್ರಸನ್ನನಾಗ್ತಾನೆ, ಆಗ ಸರ್ವಧರ್ಮಗಳನ್ನು ನಾಶಪಡಿಸ್ತಕ್ಕಂಥ ಈ ಹೋಲಿಕೆಯನ್ನು ಅವನು ಸಂಹಾರ ಮಾಡ್ತಾನೆ. ವಿಷ್ಣುವೇ ಈ ರೀತಿ ಹೇಳಿದ ಮೇಲೆ ಎಲ್ಲ ಮುನಿಗಳು ದಿಗ್ಭ್ರಾಂತರಾಗ್ತಾರೆ. ದಿಗ್ಭ್ರಾಂತರಾಗಿ ರುದ್ರದೇವರನ್ನ ಕುರಿತು ತಪಸ್ಸನ್ನು ಮಾಡ್ತಾರೆ. ಸರ್ವ ಸಜ್ಜನರ ರಕ್ಷಕನಾದಂತಹ, ದೈತ್ಯರ ನಾಶಕನಾದಂತಹ ವಿಷ್ಣುವೇ ಹೀಗೆ ಹೇಳಿದ ಹೇಳಿರೋದ್ರಿಂದ ಇದು ವಿಧಿವಿಲಾಸವೇ ಸರಿ, ಇದು ವಿಚಿತ್ರವಾಗಿದೆ ಅಂತ ಹೇಳಿ ಕೈಲಾಸಕ್ಕೆ ಹೋಗ್ತಾರೆ. ಅಲ್ಲಿ ರುದ್ರದೇವರನ್ನ ಕುರಿತು ಉಗ್ರವಾದ ತಪಸ್ಸನ್ನು ಮಾಡ್ತಾರೆ ಮತ್ತು ಅಲ್ಲಿ ರಸಾಲ ಪುಷ್ಪಗಳು ಸಿಗುತ್ತೆ. ಆ ರಸಾಲ ಪುಷ್ಪಗಳಿಂದಲೇ ಪೂಜೆಯನ್ನು ಮಾಡಿ ಜಪ, ಹೋಮ, ತಪಸ್ಸು, ಧ್ಯಾನದಿಂದ ಸ್ತುತಿ ಮಾಡ್ತಾರೆ, ಗಾನಗಳಿಂದ ಸ್ತೋತ್ರವನ್ನು ಮಾಡ್ತಾರೆ. ಹೀಗೆ ಶಿವನನ್ನು ಆರಾಧಿಸುವಾಗ ಪ್ರೀತನಾದಂತಹ ಕೃಪಾನಿಧಿಯಾದಂತಹ ಭಗವಂತ ಭಗ ಭಗವಾನ್ ಶಿವನು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ದಿನ ಮಧ್ಯರಾತ್ರಿಯಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆಗ ಮುನಿಗಳು ತಮ್ಮೆದುರಿಗೆ ಪ್ರತ್ಯಕ್ಷನಾದಂತಹ ಪರಶಿವನ್ನ ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂಥ ವರದ ಹಸ್ತವನ್ನು, ಅಭಯ ಹಸ್ತವನ್ನು ತೋರಿಸ್ತಾ ಐದು ಮುಖಗಳು, ದಶಭುಜಗಳು, ಮೂರು ಕಣ್ಣುಗಳು ಇವುಗಳ ಇವುಗಳಿಂದ ಯುಕ್ತನಾದ ಚಂದ್ರಶೇಖರನನ್ನು, ಪಾರ್ವತಿ ಸಹಿತನಾದಂತಹ ವ್ಯಾಘ್ರ ಗಜ ಚರ್ಮಗಳನ್ನು ಧರಿಸಿದಿರ್ತಕ್ಕಂಥ ವಿಭೂತಿಯಿಂದ ಶುಭ್ರನಾದ ರುಂಡಗಳ ಮಾಲೆಯನ್ನು ಧರಿಸಿರ್ತಕ್ಕಂಥ ನಾಗಭೂಷಣನಾದ ನೀಲಕಂಠನಾದ ತ್ರಿಶೂಲಧಾರಿಯಾದ ಶಾಂತನಾದ ಶಿವನನ್ನು ಕಂಡು ಸ್ತೋತ್ರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಲೋಕಸಾಕ್ಷಿಯಾದ ಶಾಂತನಾದ ಶಿವನಿಗೆ ನಮಸ್ಕಾರ, ಪಶುವಿನ ಪಾಶವನ್ನು ಮುಕ್ತಿಗೊಳಿಸಿದ ಭವನಾದ ರುದ್ರನಿಗೆ ನಮಸ್ಕಾರ, ತ್ರಿಶೂಲಧಾರಿಯಾದ ಚರ್ಮಧಾರಿಯಾದ ಶಿವನಿಗೆ ನಮಸ್ಕಾರ, ಕಾಮಾರಿಯಾದ ಅಸುರ ಭೀಷ ಭೀಷಣನಾದ ರುದ್ರನಿಗೆ ನಮಸ್ಕಾರ. ಈ ಪ್ರಕಾರ ಈಶ್ವರನನ್ನು ಸ್ತುತಿಸಿ ತಮಗಾಗುತ್ತಿರುವ ದುಃಖಕ್ಕೆ ಕಾರಣಳಾದ ಹೋಲಿಕಾಸುರೆಯ ಬಗ್ಗೆ ಎಲ್ಲವನ್ನ ನಿವೇದನೆ ಮಾಡ್ತಾರೆ. ಶಿವನು ಪ್ರಾದುರ್ಭಾವ ಹೊಂದಿದ ಆ ರಾತ್ರಿ ಅಂದಿನಿಂದ ಶಿವರಾತ್ರಿ ಅಂತ ಹೇಳಿ ಪ್ರಖ್ಯಾತ ಆಗುತ್ತೆ ಲೋಕದಲ್ಲಿ. ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯ ಆಗತ್ತೆ. ಈ ದಿನ ರಾತ್ರಿ ಜಾಗರಣೆ ಮಾಡುವುದು ಮತ್ತು ಅಭಿಷೇಕಾದಿಗಳಿಂದ ಶಿವನನ್ನು ಪೂಜಿಸುವುದು ಮತ್ತು ಬಿಲ್ವ ಪತ್ರಗಳ ಅರ್ಪಣೆ, ರುದ್ರಾ ರುದ್ರಾಧ್ಯಾಯದ ಪಠಣೆ, ಶಿವಕಥಾ ಶ್ರವಣ ಇವೆಲ್ಲ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ಮತ್ತು ಈ ದಿನ ಉಪವಾಸದಿಂದ ಇದ್ದು ಮರುದಿನ ಆಮ್ರಪತ್ರ ಅಂದರೆ ಮಾವಿನ ಹೂಗಳಿಂದ ರುದ್ರದೇವರನ್ನು ಪೂಜೆ ಮಾಡಿ ಆ ಆಮ್ರಪತ್ರವನ್ನು ಭಕ್ಷಣ ಮಾಡೋದ್ರಿಂದ ರುದ್ರದೇವರಿಗೆ ಅತ್ಯಂತ ಪ್ರಿಯವಾಗಿದೆ. ಮತ್ತು ಅಂತಹವರು ಇಹಲೋಕದಲ್ಲಿ ಸುಖದಿಂದ ಇದ್ದು ಮರಣಾನಂತರ ಪರಮಲೋಕವನ್ನು ಕೂಡ ಹೊಂದುತ್ತಾರೆ. ಆಗ ಅಲ್ಲಿದ್ದ ಮುನಿಗಳೆಲ್ಲ ಭಕ್ತಿಯಿಂದ ಶಿವನಿಗೆ ನಮಸ್ಕಾರವನ್ನು ಮಾಡಿ ಹೋಲಿಕೆಯು ಮಾಡ್ತಿರ್ತಕ್ಕಂಥ ಎಲ್ಲ ಕೃತ್ಯಗಳನ್ನು ವಿವರಿಸಿ ಹೇಳ್ತಾರೆ. ಶಂಭೋ, ಆ ಹೋಲಿಕಾ ಅಂತಕ್ಕಂಥ ಹೆಸರಿನ ಒಬ್ಬ ಭಯಂಕರವಾದ ಸ್ತ್ರೀ ದಿಗಂಬರಳಾಗಿ ಅನೇಕ ಭಗಗಳಿಂದ ಯುಕ್ತಳಾಗಿ ಸಂಚಾರ ಮಾಡ್ತಿದ್ದಾಳೆ. ಅವಳು ಭೂಮಂಡಲದಲ್ಲಿ ವರ ವರ್ಣಾಶ್ರಮೋಚಿತವಾದಂತಹ ಯಾವ ಕರ್ಮಗಳು ನಡೆಯದಂತೆ ಮಾಡ್ತಿದ್ದಾಳೆ. ಬ್ರಹ್ಮ ಉಪೇಂದ್ರಾದಿ ದೇವತೆಗಳು ಯಾರೂ ಅಸುರನ್ನ ಅಸುರಳನ್ನು ಕೊಲ್ತಾ ಇಲ್ಲ. ಹೀಗಿರುವಾಗ ಎಲ್ಲರೂ ಅವಳೆದುರುಗಡೆ ಹೇಗೆ ನಾವು ಜೀವಿಸೋಕ್ಕೆ ಸಮರ್ಥರಾಗ್ತೀವಿ? ದಯಮಾಡಿ ಆ ಹೋಲಿಕೆ ಅವಳನ್ನು ಸಂಹಾರ ಮಾಡಿ ನಮ್ಮನ್ನು ಅನುಗ್ರಹಿಸು ಅಂತ ಹೇಳಿ ಕೇಳ್ತಾರೆ. ಅಷ್ಟೇ ಅಲ್ಲ, ಆ ಹೋಲಿಕೆ ರಾಜರನ್ನ ಮತ್ತು ರಾಜಪುತ್ರರನ್ನ ಯುದ್ಧದಲ್ಲಿ ಹಿಡ್ಕೊಂಡು ಬಂದು ಅವ್ರನ್ನೆಲ್ಲ ತನ್ನ ಯೋನಿಯಲ್ಲಿ ಸೇರಿಸ್ಕೊಳ್ತೀಯಾಳೆ. ಸಹಸ್ರ ಯೋನಿ ಅವಳು. ಆ ಯೋನಿಗತರಾದ ಅವರೆಲ್ಲ ನಂತರ ಭಸ್ಮವಾಗಿ ಹೋಗ್ತಿದ್ದಾರೆ. ಬ್ರಹ್ಮದೇವರ ವರದಿಂದ ಉನ್ಮತ್ತಳಾಗಿ ಆ ಹೋಲಿಕೆಯು ಈ ರೀತಿಯ ಪೀಡೆಯನ್ನು ನಮಗೆ ಕೊಡ್ತೀಯಾಳೆ. ಆದ್ದರಿಂದ ನಾವು ನಿನಗೆ ಶರಣು ಬಂದಿದ್ದೇವೆ. ದೇವದೇವೇಶ, ನೀ ನೀನಿದ್ದರೂ ನಾವು ಅನಾಥರಾಗಿದ್ದೇವೆ, ದಯಮಾಡಿ ನಮ್ಮನ್ನು ಸಂರಕ್ಷಿಸಿ ಕಾಪಾಡು ಅಂತ ಹೇಳಿ ವಿಧ ವಿಧದಿಂದ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಶಿವನು ಆ ಹೋಲಿಕೆಯನ್ನು ಕೊಲ್ಲೋದಕ್ಕೋಸ್ಕರ ತನ್ನ ಕೈಯಲ್ಲಿದ್ದ ಪರುಷವನ್ನು ಅವಳೆಡೆಗೆ ಬೀರ್ತಾನೆ. ಅವಳನ್ನು ಆ ಕ್ಷಣದಲ್ಲೇ ಸಂಹಾರ ಮಾಡ್ತೀನಿ ಅಂತ ಹೇಳಿ ವೃಷಭವನ್ನು ಹೇರ್ ಏರಿ ಅವಳಿದ್ದಲ್ಲಿ ಹೋಗಿ ಪರಶುವನ್ನು ಬೀಸಿ ಒಗಿತಾನೆ. ಆ ಪರಶುವಿನ ಆಘಾತದಿಂದ ತಪ್ಪಿಸಿಕೊಂಡು ಅವಳು ಅಲ್ಲೇ ಅದೃಶ್ಯಳಾಗ್ತಾಳೆ. ಆ ಕ್ಷಣದಲ್ಲಿ ಅವಳು ಹೋಲಿಕಾಸುರ ಅಂತ ಹೇಳಿ ಒಬ್ಬ ದೈತ್ಯ ಇರ್ತಾನೆ. ಅವನು ಭಗವಂತನಿಂದ ಸಾಯಬೇಕು ಅನ್ನೋದೊಂದು ವರ ಇರುತ್ತೆ, ಶಾಪನೂ ಇರುತ್ತೆ. ಹಾಗಾಗಿ ಅವಳ ಹತ್ರ ಹೋಗಿ ಅವನ ಹತ್ರ ಹೋಗಿ ಅವಳು ಕೇಳ್ತಾಳೆ, ನಾನು ನಿನ್ನ ಮಗಳಿದ್ದಂಗೆ ನನ್ನನ್ನು ರಕ್ಷಣೆ ಮಾಡು ಶಿವನಿಂದ ಅಂತ ಹೇಳಿ. ಆಗ ಹೋಲಾಸುರ, ನನಗೂ ಮಕ್ಕಳಿಲ್ಲ, ನಾನು ನಿನ್ನನ್ನೇ ಮಗಳಂತ ಅಂದ್ಕೊಂಡಿದ್ದೀನಿ, ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ವರವನ್ನು ಕೊಡ್ತಾನೆ. ಆಗ ಅಲ್ಲಿಗೆ ಬಂದು ಬಂದಿದ್ದ ಶಿವ ಕೋಪದಿಂದ ಮಹಾವಿಷ್ಣು ನಿನ್ನನ್ನು ನಿಶ್ಚಿತವಾಗಿ ಸಂಹಾರ ಮಾಡ್ತಾನೆ ಅಂತ ಹೇಳಿ ಹೋಲಿಕೆಗೆ ಶಾಪವನ್ನು ಕೊಡ್ತಾನೆ. ಬೃಹತ್ ಗಾತ್ರ ಇರ್ತಕ್ಕಂಥ ಹೋಲಿಕಾ ಅವಳನ್ನು ಹೋಲಾಸುರ ಕುರಾಶಿ ಅಂದರೆ ಕತ್ತೆಗಳನ್ನು ತಿನ್ನುವಂತಹ ಪಂಚಶೀರ್ಷ ಅನ್ನೋ ದಾನವನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಆದರೆ ಈ ಹೋಲಿಕೆ ಅವಳ ಹಿಂದಿನ ಚರ್ಯವನ್ನು ಮುಂದುವರಿಸ್ತಾಳೆ. ಇತರ ದೈತ್ಯ ದೈತ್ಯ ಬಾಲಕರೊಂದಿಗೆ ಅವಳು ಇರೋದನ್ನು ನೋಡಿ ಅವನಿಗೆ ತಡ್ಕೊಳ್ಳೋಕ್ಕಾಗೋದಿಲ್ಲ ಪಂ ಪಂಚಶೀರ್ಷನಿಗೆ. ಅವನು ಅವಳನ್ನು ಚೆನ್ನಾಗಿ ಹೊಡೆದು ನಂತರ ಅವಳನ್ನು ಒಂದು ಕತ್ತೆ ಮೇಲೆ ಕೂಡಿಸಿ ಇತರ ಪುರಜನರೊಂದಿಗೆ ಕೂಡಿಕೊಂಡು ಸೆಗಣಿಯಿಂದ ಅವಳ ಮುಖಕ್ಕೆ ಹೊಡೀತಾ ಎಲ್ಲರ ಪಾದದಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆದು ಅವಳ ಮಸ್ತಕದ ಮೇಲೆ ಎರಸ್ತಾ ಮತ್ತು ಪುರಜನರೆಲ್ಲ ಕೈ ಬಾಯಿಗಳನ್ನು ಹೊಡ್ಕೊಳ್ತಾ ಶಬ್ದ ಮಾಡ್ತಾ ವಿವಿಧ ರೀತಿಯಿಂದ ಬೀಭತ್ಸ ಕರ್ಮಗಳ ಮೂಲಕ ಅವಳನ್ನು ಅವಮಾನ ಮಾಡ್ತಾರೆ. ಮತ್ತು ಆ ಹೋಲಿಕೆಯನ್ನು ಒಂದು ದೊಡ್ಡ ಕಾಡಿನಲ್ಲಿ ಒಬ್ಬಳನ್ನೇ ಬಿಟ್ಟು ಪುರಜನರೊಂದಿಗೆ ತನ್ನ ಮನೆಗೆ ವಾಪಸ್ ಬರ್ತಾನೆ. ಇದು ಯಾವುದು ಹೋಲಾಸುರನಿಗೆ ಗೊತ್ತಿರೋದಿಲ್ಲ. ಹೋಲಿಕೆ ಕೂಡ ತುಂಬ ನಾಚಿಕೆ ಉಳ್ಳವಳಾಗಿ ಅವಮಾನ ಆಗಿರೋದನ್ನು ತನ್ನ ತಂದೆಗೆ ಹೇಳೋದಿಲ್ಲ, ತಂದೆ ಮನೆಗೆ ಹೋಗೋದಿಲ್ಲ. ಆ ಅರಣ್ಯದ ಸನ್ ಸಮೀಪದಲ್ಲಿ ಇರ್ತಕ್ಕಂಥ ಒಂದು ಪರ್ವತದ ಗುಹೆಯಲ್ಲಿ ಅಡಗಿಕೊಂಡಿರ್ತಾಳೆ. ಅಲ್ಲಿ ಬಂದಂತಹ ಪಶು, ಸ್ತ್ರೀ, ಪುರುಷಾದಿಗಳು ಯಾರೇ ಬಂದ್ರೂ ಬಲಾತ್ಕಾರದಿಂದ ಅವರನ್ನು ಬಂಧಿಸಿ ತನ್ನ ಗುಹೆಗೆ ಕರ್ ಕರ್ಕೊಂಡು ಹೋಗಿ ದುಷ್ಟಕರ್ಮವನ್ನು ಮಾಡ್ತಿರ್ತಾಳೆ. ಈ ಹೋಲಿಕೆ ನಿತ್ಯವೂ ಪುರುಷರೊಂದಿಗೆ ಭೋಗ, ಸ್ತ್ರೀಯರ ಭಗಗಳ ವಿದಾರಣ ಮಾಡೋದು ಮತ್ತು ಪಶುಗಳ ಭಕ್ಷಣ, ಈ ಮೂರು ಕರ್ಮಗಳನ್ನು ತಪ್ಪದೇ ಮಾಡ್ತಿರ್ತಾಳೆ. ಹೀಗಿರುವಾಗ ದೈವಯೋಗದಿಂದ ಆ ಮಾರ್ಗದಲ್ಲಿ ನಾರದರು ಬರ್ತಾರೆ. ನಾರದರನ್ನು ನೋಡಿ ಅವಳು ಬೆನ್ನು ಹತ್ತಾಳೆ. ಜನ್ಮಾಂತರದಲ್ಲಿ ಮಾಡಿದ ಸುಕೃತ ವಿಶೇಷದಿಂದಾನೇ ಸಜ್ಜನರ ದರ್ಶನವಾಗತ್ತೆ, ಇದು ನಿಶ್ಚಯ. ಸಜ್ಜನರ ದರ್ಶನವಾದ ಕೂಡಲೇ ಮನುಷ್ಯ ತನ್ನ ಅವನ ಕಲ್ಮಶವನ್ನು ದೂರ ಮಾಡ್ಕೊಳ್ತಾನೆ ಮೊದಲು. ಮತ್ತು ಗಂಗೆಯು ತಾಪವನ್ನು ಪರಿಹಾರ ಮಾಡ್ತಾಳೆ, ಹರಿಯ ನಾಮ ಪಾಪವನ್ನು ಪರಿಹಾರ ಮಾಡುತ್ತೆ, ಕಲ್ಪತರುವು ದರಿದ್ರತೆಯನ್ನು ಪರಿಹಾರ ಮಾಡುತ್ತೆ. ಇದು ವೇದಶಾಸ್ತ್ರಗಳ ಪರಂ ಪ್ರಮಾಣ. ಸಜ್ಜನರ ದರ್ಶನವಾದ ಕೂಡಲೇ ಮನದ ಕಲ್ಮಶ ದೂರ ಆಗುತ್ತೆ ಅನ್ನೋದು ಪ್ರಮಾಣಪೂರಿತವಾಗಿದೆ. ಹೀಗೆ ಸಜ್ಜನರಾದಂತಹ ನಾರದರ ದರ್ಶನವಾದ ಕೂಡಲೇ ಅವಳ ಪಾಪ, ಅವಳ ತಾಪ, ಅವಳ ದರಿದ್ರತೆ ಮೂರು ಕೂಡ ಕಳೆಯುತ್ತೆ. ಅವಳಿಗೆ ತಕ್ಷಣ ಧರ್ಮದಲ್ಲಿ ಆಸಕ್ತಿ ಉಂಟಾಗತ್ತೆ. ಅವಳು ನಾರದ ಮುನಿಯನ್ನು ವಂದಿಸಿ ಕೇಳ್ತಾಳೆ, ದೀನಳಾಗಿ ಕೇಳ್ತಾಳೆ, ನಾನು ಸಂಸಾರದಿಂದ ನನ್ನನ್ನು ಮುಕ್ತಿಗೊಳಿಸು, ನಾನಂತೂ ಅಸಂಖ್ಯ ಪಾಪಗಳನ್ನು ಮಾಡಿದ್ದೀನಿ, ನಾನು ಪಾಪಗಳ ಮೂರ್ತಿಯಾಗಿದ್ದೇನೆ. ಈ ಪ್ರಕಾರ ನಾನಾ ವಿಧವಾಗಿ ಗೋಳನ್ನು ಹೇಳ್ತಾಳೆ ಮತ್ತು ನಾರದರನ್ನು ಸ್ತುತಿ ಮಾಡ್ತಾಳೆ. ಆಗ ನಾರದರು ಹೇಳ್ತಾರೆ, ನೀನು ಹಿಮತ್ವ ಪರ್ವತಕ್ಕೆ ಹೋಗಿ ಶಿವನನ್ನು ಅರ್ಚಿಸು, ತಪಸ್ಸನ್ನು ಮಾಡು ಅಂತ ಹೇಳಿ ಶಿವಪಂಚಾಕ್ಷರಿ ವಿದ್ಯೆಯನ್ನು ಉಪದೇಶಪೂರ್ವಕ ನಾರದರು ಆ ಹೋಲಿಕೆಗೆ ನೀಡ್ತಾರೆ. ಅವಳಿಗೆ ಪಶ್ಚಾತ್ತಾಪ ಆಗಿರೋದ್ರಿಂದ ಅವಳ ಪಾಪಗಳು ಕಳೆದಿರುತ್ತೆ, ಹಾಗಾಗಿ ಅವಳಿಗೆ ಆ ವಿದ್ಯೆಯನ್ನು ಉಪದೇಶ ಮಾಡ್ತಾರೆ.
ಹೀಗೆ ಅವಳು ಘೋರ ತಪಸ್ಸನ್ನು ಆಚರಿಸುವಾಗ ಇತ್ತ ಹೋಲಾಸುರ ಇವನ ವಧೆ ಆಗಬೇಕಾಗಿತ್ತು. ಇದು ಭಗವಂತನ ಸಂಕಲ್ಪವಾಗಿತ್ತು. ಹೋಲಾಸುರ ಹೇಳ್ತಾನೆ, ನೀನು ಹೋಗಿ ವಿಜಯ ಅಂತಕ್ಕಂಥ ಜಯ ವಿಜಯರು ಬರ್ತಾರಲ್ಲ, ಅದರಲ್ಲಿ ವಿಜಯನಿಗೆ ಹೇಳ್ತಾರೆ, ನೀನು ಹೋಗಿ ಅವನಿಗೆ ಅಸುರನಿಗೆ ಹೇಳು, ವೈಕುಂಠದಲ್ಲಿ ಮಹಾಲಕ್ಷ್ಮಿ ಅಂತ ಇದ್ದಾಳೆ, ಅವಳನ್ನು ನೀನು ಅಪಹಾರ ಮಾಡು, ಆ ವಿಷ್ಣುವನ್ನು ಸಂಹಾರ ಮಾಡು, ನೀನು ಇದರಿಂದ ಸಕಲ ಸಂಪದ್ಭರಿತನಾಗ್ತೀಯ ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಆಗ ವಿಜಯ ಒಂದು ದೈತ್ಯ ರೂಪದಿಂದ ಹೋಗಿ ಅವನಿಗೆ ಇದನ್ನು ಹೇಳ್ತಾನೆ. ಅವನು ಅವನಿಗೆ ವಿಷ್ಣು ಹೇಳಿರ್ತಾನೆ, ನೀನು ಎಲ್ಲಿ ಹೋಗಬಾರ್ದು, ಈ ಲೋಕದಲ್ಲೇ ಒಂದು ಒಂದು ಲೋಕವನ್ನು ಸೃಷ್ಟಿ ಮಾಡಿಕೊಟ್ಟು ಈ ಲೋಕದಲ್ಲಿ ಸುಖದಿಂದ ಬಾಳು, ಈ ಲೋಕ ಬಿಟ್ಟು ನೀನು ಆಚೆ ಹೋದರೆ ನಿನ್ನ ಸಂಹಾರ ಆಗುತ್ತೆ ಅಂತ ವಿಷ್ಣು ಹೇಳಿರ್ತಾನೆ. ನಾನೇ ಕೊಲ್ತೀನಿ ಅಂತ ಹೇಳಿರ್ತಾನೆ. ಅವನಿಗೆ ಆ ಮಾತು ನೆನಪು ಬರೋದಿಲ್ಲ. ಅವನು ಹೇಳಿದ ಕೂಡಲೇ ನಾನು ಲಕ್ಷ್ಮಿಯನ್ನು ಅಪಹಾರ ಮಾಡಬೇಕು ಅಂತ ಹೇಳಿ ಮನಸ್ಸಲ್ಲಿ ಚಿನ್ ಚಿಂತೆಗೊಳಗಾಗಿ ತನ್ನ ಅಳಿಯನಾದ ಪಂಚಶೀರ್ಷನನ್ನು ಕಳಿಸ್ತಾನೆ. ಪಂಚಶೀರ್ಷ ಯುದ್ಧಕ್ಕೆ ಹೋಗ್ತಾನೆ. ಆಗ ಅವನು ಹತನಾಗ್ತಾನೆ ಭಗವಂತನ ಸುದರ್ಶನ ಚಕ್ರದಿಂದ. ನಂತರ ತನ್ನ ಮಕ್ಕಳನ್ನು ಕಳಿಸ್ತಾನೆ. ಆಗ ಭಗವಂತ ಪಿಂಗಾಕ್ಷ ಅಂತ ಹೇಳಿ ತನ್ನ ದೇಹದಿಂದ ಒಂದು ರುದ್ರರೂಪವನ್ನು, ರುದ್ರರಂತೆಯೇ ಇರ್ತಕ್ಕಂಥ ಒಂದು ರೂಪವನ್ನು ಸೃಷ್ಟಿ ಮಾಡಿ ಆ ಆ ಅಳಿಯ ಮಕ್ಕಳನ್ನು ಸಂಹಾರ ಮಾಡಿಸ್ತಾನೆ ಭಗವಂತ. ಮತ್ತು ಗರುಡ ಪಕ್ಷಿ ಎಲ್ಲರೂ ಸೇರಿ ಸಂಹಾರ ಮಾಡ್ತಾರೆ. ಇದು ವರ್ಷಾನುಗಟ್ಟಲೆ ಯುದ್ಧ ನಡೆಯುತ್ತೆ, ಘನಘೋರವಾದಂಥ ಯುದ್ಧ. ಇದನ್ನು ಕೇಳಿ ಹೋಲಾಸುರನೇ ಯುದ್ಧಕ್ಕೆ ಬರ್ತಾನೆ. ಹೋಲಾಸುರನ್ನು ಕೂಡ ಭಗವಂತ ಸಂಹಾರ ಮಾಡ್ತಾನೆ. ಅದು ಸಂಹಾರ ಮಾಡಿದ ತಕ್ಷಣ ಇವಳು ಹಿಮವತ್ ಪರ್ವತದಲ್ಲಿ ಏನು ತಪಸ್ಸು ಮಾಡ್ತಾ ಕೂತಿರ್ತಾಳಲ್ವ, ಅವಳ ಕೈಗೆ ಅವನ ತಲೆ ಬೀಳೋ ಹಾಗೆ ಭಗವಂತ ಮಾಡ್ತಾನೆ. ಅವಳು ಆ ತಲೆ ತನ್ನ ಕೈಗೆ ಬಂದ, ತನ್ನ ತಂದೆಯ ತಲೆ ತನ್ನ ಕೈಗೆ ಬಂದ ಕೂಡಲೇ ದಿಗ್ಭ್ರಾಂತಳಾಗಿ ಎದ್ದು ಏನು ನಡೆದಿದೆ ಅಂತ ತಿಳ್ಕೊಂಡು ಸೀದಾ ಯಾರು ಹನ್ ಹಂತಕರು ಅಂತ ನೋಡ್ತಾ ಅಲ್ಲಿ ವೈಕುಂಠದ ಹತ್ರ ಧಾವಿಸ್ತಾಳೆ. ಅಲ್ಲಿ ಶ್ರೀ ಹರಿಯನ್ ಹತ್ರ ಯುದ್ಧಕ್ಕೆ ಬರ್ತಾಳೆ. ಅನೇಕ ಸಾವಿರ ವರ್ಷಗಳ ಕಾಲ ಯುದ್ಧವನ್ನು ಮಾಡ್ತಾರೆ. ಆ ಕೌಮೋದಕಿ ಗದೆಯನ್ನು ಬಿಡ್ತಾರೆ. ಆ ಗದೆ ನೂರು ಯೋಜನ ದೂರ ಆಕೆಯನ್ನು ದೂರ ತಳ್ಳತ್ತೆ. ಆದರೂ ಬಾಹುಬಲದಿಂದ ಆಕೆಯ ಆಕೆಯ ಮುಂದೆ ಯುದ್ಧವನ್ನು ಮಾಡ್ತಾನೆ. ಕಡೆಯಲ್ಲಿ ತನ್ನ ಚಕ್ರದಿಂದ ಅವಳನ್ನು ನೆಲದ ಮೇಲೆ ಕೆಡುತ್ತಾನೆ. ಅವಳು ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರರಿಂದ ಅವಳು ವರದಾನವನ್ನು ಪಡ್ಕೊಂಡಿರ್ತಾಳೆ ಮತ್ತು ಭಕ್ತಿಯಿಂದ ಗ ಘೋರ ತಪಸ್ಸನ್ನು ಆಚರಿಸಿರ್ತಾಳೆ, ರುದ್ರದೇವರ ತಪಸ್ಸು ನಾರದರ ಉಪದೇಶದಂತೆ. ಅದು ಅವಳಿಗೆ ಆ ಕ್ಷಣದಲ್ಲಿ ನೆನಪಾಗಿ ರುದ್ರದೇವರನ್ನು, ಈಶ್ವರನನ್ನು ಸ್ಮರಣೆ ಮಾಡ್ತಾಳೆ. ಓಹೋ ಶಾಂಭ, ಶಿವ, ಶರ್ವ ಅಂತ ಹೇಳಿ ದೊಡ್ಡ ಧ್ವನಿಯಿಂದ ಸ್ಮರಣೆ ಮಾಡಿ ಮನಸ್ಸಿನಲ್ಲಿ ಅವನ ರೂಪವನ್ನು ಧರಿಸ್ತಾಳೆ. ಆ ಹೆಸರನ್ನು ಕೇಳಿದ ತಕ್ಷಣ ಭಗವಂತ ಶಿವನ ರೂಪವನ್ನೇ ತಾನೇ ಧರ ಧಾರಣೆಯನ್ನು ಮಾಡ್ತಾನೆ. ಮಾಡಿ ಅವಳನ್ನು ತನ್ನ ತೊಡೆಯ ಮೇಲೆ ಮಲಗಿಸ್ಕೊಳ್ತಾನೆ. ಸರ್ವಃ ಶರ್ವಃ ಶಿವ ಸ್ಥಾಣು ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ಹಾಗೆ ವಿಷ್ಣುವೇ ಸಾಕ್ಷಾತ್ ರುದ್ರದೇವರ ರೂಪವನ್ನು ಧರಿಸ್ಕೊಳ್ತಾನೆ ಮತ್ತು ಆ ಹೋಲಿಕೆಗೆ ಸಮಾಧಾನವನ್ನು ಮಾಡ್ತಾನೆ.
ನೀನು ಶಿವರೂಪದಿಂದನೇ ಇರ್ತಾನೆ, ನೀನು ಕಣ್ಣು ಬಿಟ್ಟು ನೋಡು, ನಾನು ಬಂದಿದ್ದೀನಿ, ನೀನು ಸ್ಮರಣೆ ಮಾಡಿದೆಯಲ್ವಾ, ನಾನು ಬಂದಿದ್ದೀನಿ, ಆ ಶಿವನೇ ನಾನಾಗಿದ್ದೀನಿ, ನಿನ್ನ ಧ್ಯಾನದಿಂದ ಪ್ರಸನ್ನನಾಗಿದ್ದೇನೆ, ನಿನಗೆ ಏನು ವರವನ್ನು ಬೇಕೋ ಕೇಳು ಅಂತ ಹೇಳ್ತಾನೆ. ಆ ಧ್ವನಿಯನ್ನು ಕೇಳಿ ಹೋಲಿಕೆ ಅತಿ ವಿಸ್ಮಿತಳಾಗಿ ತಕ್ಷಣವೇ ತನ್ನ ಕಣ್ಣುಗಳನ್ನು ತೆರೆದು ಎದುರಿನಲ್ಲಿರ್ತಕ್ಕಂಥ ಶಿವನನ್ನು ನೋಡ್ತಾಳೆ. ತಪಸ್ಸಿನಿಂದ ಅಶಕ್ತಳಾಗಿದ್ದಂತಹ ಅವಳು ಮೇಲೆ ನಿಲ್ಲಕ್ಕೂ ಸಮರ್ಥಳಾಗಿರೋದಿಲ್ಲ. ಮತ್ತು ಪುನಃ ಪುನಃ ಆ ರೂಪದಿ ಭಕ್ತಿಯಿಂದ ಆ ಶಿವರೂಪನಿಗೆ ನಮಸ್ಕಾರವನ್ನು ಮಾಡ್ತಾಳೆ. ಆರ್ತಧ್ವನಿಯಿಂದ ದೀನವತ್ಸಲನಾದಂತಹ ಅವನನ್ನು ಸ್ತುತಿ ಮಾಡಿ ಮಾಡ್ತಾಳೆ, ಪ್ರಾರ್ಥನೆ ಮಾಡ್ತಾಳೆ. ಹೇ ನಾಥ, ಕೃಪಾ ಸಿಂಧು, ಶರಣಾಗತಳಾದ ನನ್ನನ್ನು ರಕ್ಷಣೆ ಮಾಡು. ಹೇ ವಿರೂಪಾಕ್ಷ, ಚಂದ್ರಮೌಳೀಶ್ವರ, ನನ್ನನ್ನು ಉದ್ಧಾರ ಮಾಡು ಮುಂತಾಗಿ ಶಿವನನ್ನು ಸ್ತುತಿ ಮಾಡ್ತಾಳೆ. ಆಗ ಆ ಶಿವರೂಪಿ ಪರಮಾತ್ಮನು ಚಕ್ರಾಯುಧದಿಂದ ಅವಳ ದೇಹ ಎಲ್ಲ ಭಿನ್ನ ಆಗೋಗಿರುತ್ತೆ, ಅವಳಿಗೆ ಅಶಕ್ತಳಾಗಿರ್ತಾಳೆ. ಅವಳ ಅವಳನ್ನು ತೊಡೆಯ ಮೇಲೆ ಮಲಗಿಸ್ಕೊಂಡಿರ್ತಾನೆ. ಅವಳ ಮುಖವನ್ನು ಸವರಿ ಹೇಳ್ತಾನೆ, ದೀನವತ್ಸಲನಾದಂತಹ ಕರುಣಾಸಿಂಧು ಶಿವನು ಹೋಲಿಕೆಯನ್ನು ಕುರಿತು ಹೇಳಿದಂತಹ ಮಾತು ಅಂತ ಹೇಳ್ತಾರೆ. ಹೇ ಭದ್ರೆ, ಹೋಲಾಸುರನ ಮಗಳಾದ ಹೋಲಿಕೆಯೇ, ನಿನಗೆ ಇಷ್ಟವಾದ ವರವನ್ನು ಬೇಡು. ನಿನ್ನ ಘೋರ ತಪಸ್ಸಿನಿಂದ ಮತ್ತು ವಿಕ್ರಮದಿಂದ ಸಂತುಷ್ಟನಾದ ನಾನು ನಿನ್ನ ಅಭೀಷ್ಟವನ್ನು ತಡೆಯಿಲ್ಲದೆ ಪೂರೈಕೆ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಹೋಲಿಕೆ ಹೇಳ್ತಾಳೆ, ಹೇ ದೇವೇಶ, ಜಗದೀಶ, ಜಗತ್ಪತೆ, ನೀನು ನಿಜವಾಗಿಯೂ ನನ್ನ ಮೇಲೆ ಪ್ರಸನ್ನನಾಗಿದ್ದರೆ ನಾನು ಈ ಹಿಂದೆ ಮಾಡಿದ ವ್ಯಭಿಚಾರಾತ್ಮಕವಾದಂತಹ ದುಷ್ಟಕರ್ಮಗಳ ಲೇಪವಾಗದಂತೆ ಅನುಗ್ರಹವನ್ನು ಮಾಡು. ನನ್ನ ವಿಷಯಕ್ಕೆ ಲೋಕದಲ್ಲಿ ಅಶ್ಲೀಲ ಮಾತುಗಳನ್ನಾಡುವ ಜನರಿಗೆ ಬುದ್ಧಿಯಲ್ಲಿ ಸ್ಥಿರತೆಯನ್ನು ಕೊಡಲಿ, ನನಗೆ ಮುಕ್ತಿಯಾಗಲಿ ಅಂತ ಬೇಡ್ಕೋತಾಳೆ. ಅದಕ್ಕೆ ಹೋಲಿಕೆಯನ್ನು ಸುಡುವಾಗ ಅವಳ ಅಶ್ಲೀಲ ಮಾತುಗಳಾಡಿ ಅವಳನ್ನು ಬೈದರೆ ಅವರ ಬುದ್ಧಿ ಕೆಟ್ಟ ಕರ್ಮಗಳಿಗೆ ಹೋಗೋದಿಲ್ಲ ಅಂತ ಹೇಳಿ ಆ ಹೋಲಿಕಾ ದಹನದಲ್ಲಿ ಎಲ್ಲರೂ ಕೆಟ್ಟ ಮಾತುಗಳನ್ನು ಆಡೋದು. ಅವಳು ಈ ರೀತಿ ವರವನ್ನು ಕೇಳ್ಕೊಂಡಿರ್ತಾಳೆ ದೇವರ ಹತ್ರ, ಶಿವರೂಪಿ ಪರಮಾತ್ಮನ ಹತ್ರ ಕೇಳಿರ್ತಾಳೆ. ಯಾರು ಅಶ್ಲೀಲ ಮಾತುಗಳನ್ನು ಆಡ್ತಾರೋ ಅವರ ಬುದ್ಧಿ ಕೆಟ್ಟದಕ್ಕೆ ಹೋಗದೇ ಇರಲಿ ಅಂತ ಹೇಳಿ, ಸ್ಥಿರತೆ ಇರಲಿ ಅಂತ ಹೇಳಿ ಬೇಡಿರ್ತಾಳೆ. ಆಗ ಶಿವರೂಪಿ ಪರಮಾತ್ಮ ಹೇಳ್ತಾನೆ, ಆಯಿತು, ನನ್ನ ಅನುಗ್ರಹದಿಂದ ನಿನ್ನ ಮನಸ್ಸಲ್ಲಿರುವುದು ನಿಶ್ಚಿತವಾಗಿ ನಡೆಯುತ್ತೆ ಅಂತ ಹೇಳಿ ಹೇಳ್ತಾನೆ. ಈ ಪ್ರಕಾರ ಶಿವನಿಂದ ವರವನ್ನು ಪಡೆದು ಆ ಹೋಲಿಕೆ ಆ ರಾಕ್ಷಸಿ ದೇಹದಿಂದ ಮುಕ್ತಳಾಗಿ ದೇವತಾ ಸ್ವರೂಪವನ್ನು ಹೊಂದಿ ಶಿವನ ಸನ್ನಿಧಾನವನ್ನು ಸೇರ್ತಾಳೆ. ಮತ್ತು ಶಿವ ಆ ಹೋಲಿಕೆಯ ಮೃತದೇಹವನ್ನು ಅಗ್ನಿಯಲ್ಲಿ ಸುಡ್ತಾನೆ. ಆ ದೇಹ ಸುಟ್ಟು ಭಸ್ಮವಾದ ಮೇಲೆ ಮರುದಿನ ಆ ಆ ಭಸ್ಮವನ್ನು ತನ್ನ ದೇಹದ ತುಂಬೆಲ್ಲ ಲೇ ಲೇಪಿಸಿಕೊಳ್ತಾನೆ. ಫಾಲ್ಗುಣ ಮಾಸದ ಪೂರ್ಣಿಮೆಯ ಪ್ರದೋಷ ಕಾಲದಲ್ಲಿ ಶಿವನು ಹೋಲಿಕೆಯ ದೇಹವನ್ನು ಚಿತೆಗೆ ಅರ್ಪಣೆ ಮಾಡಿ ಸುಡ್ತಾನೆ. ಅಂದಿನಿಂದ ವಿಶ್ವಕ್ಕೆ ಸುಖದಾಯಕವಾದಂತಹ ಶ್ರೇಷ್ಠವಾದ ಈ ಹೋಲಿಕಾ ವ್ರತ ಲೋಕದಲ್ಲಿ ಪ್ರಸಿದ್ಧಿಗೆ ಬರುತ್ತೆ.
ಆಗ ಸೂತರು ಶೌನಕಾದಿಗಳನ್ನು ಕುರಿತು ಹೇಳ್ತಾರೆ, ಈ ವ್ರತವನ್ನು ಹೇಗೆ ಮಾಡಬೇಕು ದಯಮಾಡಿ ನಮಗೆ ತಿಳಿಸಿ ಅಂತ ಹೇಳಿದಾಗ ಶೌನಕ ಸೂತರು ಹೇಳ್ತಾರೆ, ಮಾಘ ಶುದ್ಧ ಪೌರ್ಣಿಮೆಯಿಂದ ಫಾಲ್ಗುಣ ಪೌರ್ಣಿಮೆ ತನಕ ಬೇರೆ ಬೇರೆ ಗ್ರಾಮಗಳಿಂದ ಕಟ್ಟಿಗೆಗಳನ್ನು ತರಬೇಕು. ನಮ್ಮ ಮನೆ ಕಟ್ಟಿಗೆ ಉಪಯೋಗಿಸಬಾರ್ದು, ಬೇರೆ ಕಟ್ಟಿಗೆಯನ್ನು ಉಪಯೋಗಿಸ್ಬೇಕು. ನಮ್ಮ ಮನೇಲಿ ಇದ್ರೂ ಅದನ್ನು ಆಚೆ ಇಟ್ಟು ನಾವು ಒಳಗಡೆ ತರಬೇಕು. ಮತ್ತು ಮತ್ತು ಹೋಲಿಕೆಯ ಪ್ರೀತಿಗೋ ಪ್ರೀತಿಗಾಗಿ ಅಧಿಕವಾದ ವಾಗ್ವ್ಯಭಿಚಾರ ಚೌರ್ಯಾದಿಗಳನ್ನು ಮಾಡಬೇಕು. ಅಂದರೆ ಬಾಯಿಗೆ ಬಂದಂತೆ ಮಾತಾಡಿ ಬಾಯನ್ನು ಬಡ್ಕೊಳ್ಬೇಕು. ಆಗ ಅವಳಿಗೆ ತುಂಬ ತೃಪ್ತಿಯಾಗತ್ತೆ ಮತ್ತು ಅವಳು ವರವನ್ನು ತಗೊಂಡಿದ್ದಾಳೆ. ಯಾರು ಈ ಥರ ಮಾತಾಡ್ತಾರೋ ಮುಂದೆ ಅವರಿಗೆ ಈ ಥರ ಕೆಟ್ಟ ಕರ್ಮಗಳನ್ನ ಮಾಡೋದಿಲ್ಲ ಅಂತ ಹೇಳಿ ಅವರ ಬುದ್ಧಿ ಸ್ಥಿರವಾಗುತ್ತೆ ಅಂತ ಹೇಳಿ. ಹಾಗಾಗಿ ಪ್ರತಿಯೊಬ್ಬರೂ ಆ ದಿನ ಕೆಟ್ಟ ಮಾತುಗಳನ್ನು ಆಡಿ ಬಾಯನ್ನು ಕೈಗಳಿಂದ ಬಾಯಿಗೆ ಬಡ್ಕೊಳ್ಬೇಕು ಮತ್ತು ಭಗಸ್ಮರಣ ರೂಪಕವಾಗಿ ಜೋರಾಗಿ ಧ್ವನಿಯನ್ನು ಮಾಡಬೇಕು. ಈ ಪ್ರಕಾರವಾಗಿ ಹುಣ್ಣಿಮೆ ದಿನ ಪ್ರದೋಷ ಕಾಲದಲ್ಲಿ ನಾಲ್ಕೂವರೆಯಿಂದ ಆರು ಗಂಟೆ ಆ ಸಮಯಕ್ಕೆ ಗ್ರಾಮದಲ್ಲಿರ್ತ ಗ್ರಾಮಗಳಲ್ಲಿರ್ತಕ್ಕಂಥ ಪ್ರಮುಖ ಅಥವಾ ರಾಜ ಊರಿನ ಹೊರಗೆ ಪುರದ್ವಾರವನ್ನು ಸ್ವಚ್ಛ ಮಾಡಿಸಿ ಅಲ್ಲಿ ರಂಗವಲ್ಲಿಯಿಂದ ಸ್ವಸ್ತಿಕಾದಿಗಳನ್ನು ಹಾಕಿ ಅಲಂಕಾರವನ್ನು ಮಾಡಬೇಕು. ಇನ್ನು ಮನೆಯಲ್ಲಿರ್ತಕ್ಕಂಥವರು ಈ ರೀತಿಯಾದಂತಹ ರಂಗೋಲಿಗಳನ್ನು ಹಾಕ್ಕೊಂಡು ಮನೆಯ ಮುಂದೆ ತ್ರಿಕೋಣ ಉಲ್ಟವಾಗಿ ಅಂದರೆ ಕೆಳಗಡೆ ತ್ರಿಕೋಣ ಬರಲಿ ಬರೋ ರೀತಿ ಷಟ್ಕೋಣ ಮಂಡಲ, ಅಷ್ಟಮಂಡಲ ಮತ್ತು ದ್ವಾದಶ ಮಂಡಲಗಳನ್ನು ಹಾಕ್ಕೊಂಡು ದ್ವಾದಶ ಕಮಲಗಳನ್ನು ಹಾಕ್ಕೊಂಡು ಅದರ ಮಧ್ಯ ಆ ಚೌರ್ಯದಿಂದ ಅಂದರೆ ಕಳ್ಳತನದಿಂದ ಸಂಗ್ರಹಿಸಿರ್ತಕ್ಕಂಥ ಕಟ್ಟಿಗೆಗಳನ್ನು ಅಲಂಕೃತವಾದ ಆ ಸ್ಥಳದಲ್ಲಿ ಒಂದು ಚಿತೆಯನ್ನು ಸಿದ್ಧ ಸಿದ್ಧ ಮಾಡಬೇಕು. ನಂತರ ಹೋಲಿಕೆಯ ಒಂದು ಚಿತ್ರವನ್ನು ಬರಿಬೇಕು. ರಾಜರಾದರೆ ಪುರದ್ವಾರದ ಎತ್ತರ, ಮನೆಯವರಾದರೆ ಮನೆಯ ಬಾಗಿಲಿನ ಎತ್ತರ ಮಾಡಬೇಕು ಅಂತ ಇದೆ. ಆದರೆ ಎಷ್ಟು ಸಾಧ್ಯನೋ ಅಷ್ಟು ಉದ್ದದಲ್ಲಿ ಮಾಡಬಹುದು. ಕಟ್ಟಿಗೆಯಿಂದ ಮಾಡಬಹುದು, ತಾಮ್ರ, ಬೆಳ್ಳಿ, ಹಿತ್ತಾಳೆಯಿಂದ ಮಾಡಬಹುದು, ಪೇ ಪೇಪರಲ್ಲಿ ಕೂಡ ಅದನ್ನು ಬರಿಬಹುದು. ಒಂದು ಹೋಲಿಕಾ ಮೂರ್ತಿಯನ್ನು ಬರಿಬೇಕು. ಪೂಜೆಯ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ.